ಗಾಣದಲ್ಲಿ ಎಣ್ಣೆ ಉಂಟೆ,
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆ ಉಂಟೆ,
ಗೊಳ್ಳ ಕೊಟ್ಟಿದಡೆ ಭತ್ತ ಉಂಟೆ,
ಹೌದಾ?
ಸುಳ್ಳು ಮಾತಾಡುವಲ್ಲಿ ಸತ್ಯ ಉಂಟೆ,
ಕಳ್ಳರು ಸುಳಿದಾಡುವ ದಾರಿಯಲ್ಲಿ.
ಸಂಪಾದನೆ ಉಳಿಯುವುದುಂಟೆ,
ಹೌದಾ?
ಹೊತ್ತ ತೋರಿ ಕೈ ಹೊತ್ತಾದಂತೆ ರಾಮನಾಥ ರಾಮನಾಥ ಅಂದ್ರವರು.
ಈ ಮಾತಿನ ಅರ್ಥ ಏನ್ರಿಪ್ಪ?
ಈ ಮಾತಿನ ತಾತ್ಪರ್ಯ ಇಷ್ಟೇ ಅದ.
ಏನ್ರಿ ಗುರುಗಳ?
ಎಳ್ಳ ಇಲ್ಲಾರ್ದೇನೆ
ಬೆಳ್ಳ ಬೆಳತನ ಕಾಲೆಗಾಣ ತಿರುಗಾಡ್ದೇವು ಅಂದ್ರೆ ಎಣ್ಣೆ ಹೊಂಡಂಗಿಲ್ಲ,
ಕಾರ್ಯಗಾಣ ನೀ ತಿರುಗಾಡಿ ಅಂದ್ರ
ಎಣ್ಣೆ ಬರುವುದಿಲ್ಲ.
ಗೊಳ್ಳ ಕೊಟ್ಟಿದಡೆ ಭತ್ತ ಉಂಟೆ,
ಭತ್ತ ಕುಟ್ಟಿದ್ರೆ ಅಕ್ಕಿ ಸಿಗಬಹುದು ಕರೆ, ಗೊಳ್ಳು ಕುಟ್ಟಿದ್ರೆ ಭತ್ತ ಹೆಂಗ ಸಿಗುತ್ತದ್ರಿಪ್ಪ?
ಭತ್ತ ಸಿಗಂಗಿಲ್ಲ.
ಹೌದಾ?
ಕಳ್ಳರು ಸುಳ್ಳರು ಲಫಂಗರು
ಸುಳಿದಾಡುವಂತ ದಾರಿ ಒಳಗ ಜ್ಞಾನ, ಬುದ್ಧಿ, ತಿಳುವಳಿಕೆ, ಗಳಿಕೆ.
ಇವು ಯಾವ ಸಿಗಂಗಿಲ್ಲ ಅಂದವ.
ಹೌದಾ?
ಜ್ಞಾನ ತಿಳುವಳಿಕೆ ಅನುಭವ
ಆಚಾರ ಸಿಗ್ಬೇಕಾಗಿತ್ತಂದ್ರೆ ಎಂಥವ್ ಗೆಳತನ ಮಾಡ್ಬೇಕ್ರಿಪ್ಪ?
ಎಂಥವ್ರ ಸಂಘ ಮಾಡಬೇಕು ಅಂದ್ರ
ಎಂತವ್ರಿ ಗುರುಗಳ?
ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ಏ ಏನೋ ತಿಳಿದವ್ರ ಗೆಳತನ
ಜ್ಞಾನಿಗಳತನ ಮಾಡಿದಿ ಅಂದ್ರ
ಏನಾಗ್ತದ?
ಏನಾಗ್ತದಂದ್ರ ನೋಡ್ರಿ, ಜ್ವಾಳ ಬಿತ್ತು ಟೈಮದಾಗ ಜ್ವಾಳದಾಗ ರೈತ ಕಡಗಾಯಿ ಬೀಜ ಕೂಡ್ಸಿ ಬಿತ್ತಿರ್ತಾನ್ರಿ.
ಹಾ ಹಾ ಏನು ಹಿಂಗಾರಿ ಬಿಳಿಜೋಳ ಜೋಳ ಬಿಳಿಜೋಳ ಬೀಜದಾಗ ಕಡಗಾಯಿ ಬೀಜ ಕೂಡಿಸಿ ಬಿತ್ತುತ್ತಾನ ರೈತ.
ಬಿತ್ತತಾನ.
ಹೌದಾ?
ಮುಂದೆ ಕೆಲವೊಂದ ದಿವಸಕ್ಕೆ ಕಡಗಾಯಿ ಹಾಕದ್ರಿ.
ಆ ಬೆಳ್ಳಿ ಸಿಗುತ್ತು, ಸಣ್ಣ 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 ಕಡಗಾಯಿ ಹಾಕದ.
ಕಡಗಾಯಿ ಅದು ಅಂದ್ರ ಹೋಗಿ ರೈತ ಕಡದ ನೋಡಿದ್ರ ಬಾಯಾಗ ಹಾಕಿಸ್ಕೊಡಂಗಿಲ್ಲ, ಎಟ್ಟ ಕೈ ಇರ್ತದ.
ಏನಾಗ್ತದ್ರಿಪ್ಪ? ಹೌದು, ಕಡಗಾಯಿನೇ ಕಡಗಾಯಿ ಅಷ್ಟು ಕೈ ಇರ್ತದ.
ಮುಂದೆ ಎಳ್ಳಮಾಸಿ ಔತ್ರಮಾಸಿ ಸುತ್ತ
ಸೂರ್ಯನ ಬಿಸಿಲಿನ ಸಂಸ್ಕಾರ ಕಡಗಾಯಿಗೆ ಆಯ್ತಂದ್ರ
ಸೂರ್ಯನ ಕಿರಣ ಕಡಗಾಯಿ ಮ್ಯಾಗ ಬಿತ್ತು ಅಂದ್ರ ಕಡಗಾಯಿ ಹೋಗಿ ಪುಟ್ಟಿಕಾಯಿ ಹಾಕದ್ರಿ.
ಹೌದು, ಕೈ ಗುಣ ಹೋಗಿ ಶೈ ಗುಣ ಬರ್ತದ.
ಕೈ ಅನ್ನುವಂಥದ್ದು ಹೋಗಿ ಸೂರ್ಯನ ಕಿರಣ ಕಡಗಾಯಿ ಮ್ಯಾಗ ಇದ್ದಾಗ ಪುಟ್ಟಿಕಾಯಿ ಹೆಂಗ ಆಗ್ಯದಲ್ಲ, ಹಂಗ ನಾವು ನೀವು ಎಲ್ಲ
ಹಂಗ ಏನ್ ಮಾಡ್ಬೇಕ್ರಿ ಗುರುಗಳ?
ತಿಳಿದವ್ರಿಗೆ ಹೇಳ್ತಾನೆ, ಜ್ಞಾನಿಗೆ ಹೇಳ್ತಾನೆ, ಅನುಭಾವಿಗಳಿಗೆ ಹೇಳ್ತಾನೆ.
ಮಾಡಿದೆವಂದ್ರ ಕೈ ಗುಣ ನಮ್ಮಲ್ಲಿರುವಂತದ್ದು ಹೋಗಿ
ನಮ್ಮಲ್ಲಿ ಕೈ ಗುಣ ಹೋಗಿ
ಶೈ ಗುಣ ಬರ್ತದ.
ಸೈ ಗುಣ ಬರ್ತದ.
ಹೌದಾ?
ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಹಾಕದ ಅಂದವ.
ಹೌದು, ಆಗ್ಯದಲ್ರಿಪ್ಪ. ಸಾಕಷ್ಟು ಮಂದಿ ಮುಗುಳ್ ಕೊಡಿ ಎಲ್ಲಪ್ಪ ಮುತ್ತೇನಂತವ್ರು
ಬಹಳ ಮಂದಿ ಆಗಿ ಹೋಗ್ಯಾರ.
ಆಗ್ಯಾರ.
ಯಾಕಂದ್ರ ನೀವೆಲ್ಲ ತಾಯಿ ತಂದೆಗಳು ಬಹಳ ಶಾಂತ ರೀತಿಯಿಂದ ಕೂತೀರಿ, ಬಹಳ ಮಾತಾಡಂಗಿಲ್ಲ
ಏನ್ರಿಪ್ಪ? ಕೂತಿರಿಪ್ಪ. ಮಾತು ಕಮ್ಮಿ ಹಾಡನೆ ಜಾಸ್ತಿ ಆಗಲಿ ಅನ್ನುವಂಥ ವಿಚಾರ ಎರಡು ಮೇಲೆ ನಮ್ಗೆ ಹೇಳ್ಯಾರ ದೈವ.
ಹೇಳ್ಯಾರ.
ಹೌದು.
ಅದಕ್ಕ ಹುಬ್ಬಳ್ಳಿ ಸಿದ್ಧಾರೂಢರು ಒಂದು ಮಾತು ಹೇಳ್ಯಾರ,
ಆಹಾ, ಏನಂತ ಹೇಳ್ತಾನೆ ಸಿದ್ಧಾರೂಢ ಲೋಕದ ಜನರಿಗೆ?
ಹುಟ್ಟಿ ಬಂದ ಮ್ಯಾಗ ಶಿವನಾಮ ಸ್ಮರಣೆಯನ್ನ
ಹೆಂಗ ಮಾಡಂದ?
ಸಾಯೋ ತನಕ ಮಾಡು, ಎತ್ತರಾದ ಮ್ಯಾಗ ಮಣಗು ತನಕ ಶಿವನಾಮ ಸ್ಮರಣೆ ಮಾಡಂದವ.
ಏನು ಹುಟ್ಟಿ ಬಂದ ಬಳಕ ಸಾಯುತನ ಶಿವ ಶಿವ ಅಂದು, ಎತ್ತರ ಆದ ಬಳಕ ಮನಗೂತನ ಬರೇ ಶಿವನಾಮ ಸ್ಮರಣೆ ಮಾಡೋದಾದ್ರ ಸಂಸಾರ ಮಾಡಾಕ, ಪ್ರಪಂಚ ಮಾಡಾಕ, ದೌತಿ ಮಾಡಾಕ ಹೊತ್ತಾಯ ಬೇಕಲ್ರಿ ನಮಗ.
ಹಾ, ಇಲ್ಲಿ ಮಗನ ಬಹಳ ಅನುಭವಿಗಳ ಎತ್ತರಲೆ ಮಾತಾಡ.
ಯಾಕ್ರಿ ಗುರುಗಳ?
ನೀ ಏನ್ ಹೇಳಕತ್ತೀನಿ?
ಸಂಸಾರ ನಾ ಮಾಡಾಕತ್ತೀನಿ, ನನ್ನಿಂದ ನಡ್ದದ, ನಾ ಬಿಟ್ಟು ನಿಂದಿರ್ತದ.
ನೀ ಮಾಡೋದು ಹೆಂಗಾಗ್ಯದ ಗೊತ್ತ ಸಂಸಾರ?
ಹೆಂಗಾಗ್ಯದ್ರಿ ನಮ್ಮ ಸಂಸಾರ?
ಈ ಸಂಸಾರ ನಾನೇ ಮಾಡಕತ್ತೀನಿ, ನನ್ನಿಂದೇ ನಡೀತದ,
ನಾ ಬಿಟ್ಟು ನಿಂದಿರ್ತದ.
ನೀ ತಿಳ್ಕೊಂಡಿವಿ
ನಿಂದ್ರಲ್ಲಲ್ರಿಪ್ಪ.
ಮಗನ.
ಯಾಕ್ರಿಪ್ಪ?
ಈ ಸಂಸಾರ ಮಾಡಿ ಮಾಡಿ ದಂಡಿಗೆ ಹಚ್ಚಬೇಕತ್ತ.
ಮಾಡಿ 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 ಮುಗಿಸ್ತೇವತ್ತ.
ನಿಮ್ಮ ಮುತ್ತೆ ಹೋದ, ನಿಮ್ಮ ಅಪ್ಪ ಹೋದ, ನೀನು ಹೊಂಟಿ.
ಯಾಕ್ರಿಪ್ಪ?
ಸಂಸಾರ ನಿಮಗೆ ಮುಗಿಸಿದ, ಸಂಸಾರ ಯಾರು ಮುಗಿಸಿಲ್ಲ ಅಂದವ.
ಹೌದು, ಸುಮ್ಮ ಮಾಡುದು ನಮ್ಮನ್ನು ಮುಗಿಸಕತ್ತದ ಅದು.
ನೀ ಮಾಡೋ ಪ್ರಪಂಚ ಹೆಂಗಾಗ್ಯದ ಗೊತ್ತದನ?
ಹೆಂಗಾಗ್ಯದ ನಮ್ಮ ಸಂಸಾರ?
ಈ ಗುತ್ತರಿಗೆ ಊರಾಗ ಬ್ಯಾಸಿಗೆ ದಿನದಾಗ ಒಬ್ಬ ರೈತ ಹೊಲದಾಗ ಜ್ವಾಳದ ರಾಶಿ ಮಾಡ್ದ.
ಏನ್ ಮಾಡಿದ ರೈತ? ಹಾ ಹಾ, ಹೊಲದಾಗ ಜ್ವಾಳ ರಾಶಿ.
ಜ್ವಾಳ ರಾಶಿ ಮಾಡಿ ಗುತ್ತರಿಗೆ ಊರಿಗೆ ಎತ್ತಿನ ಬಂಡ್ಯಾಗ ಹಾಕೊಂಡ ರಾಶಿ ತಗೊಂಡು ಮನೆ ಕಡೆ ಹೊಂಟ.
ಏನ್ ಮಾಡ್ದ? ಎತ್ತಿನ ಗಾಡ್ಯಾಗ ಹಾಕೊಂಡು ಮನೆಗೆ ರಾಶಿ ತರ್ಲಾಕತ್ತೇನ್ ರೈತ.
ರಾ ರಾಶಿ ರೈತ ತರಾಕತ್ತೇನ್ರಿ.
ಹೌದಾ?
ಆ ರೈತ ಸಾಕಿದ ನಾಯಿ ಬ್ಯಾಸಿಗೆ ದಿನ ಬಿಸಿಲು ಬಾಳ, ಆ ಗಾಡಿ ಬಡ್ಯಾಗ ಬಡ್ಯಾಗ ನೆಳ್ಳಿಗೆ ಓಡಾಕತ್ರಿ ನಾಯಿ.
ಹೌದಾ? ಹೌದ್, ನೆಳ್ಳಿಗೆ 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 ರೈತ ಸಾಕಿರು ನಾಯಿ ಬರ್ಲಾಕತ್ತದ ಹಿಂದಿಂದ.
ಆ ನಾಯಿ ಓಡಕತ್ತಿ ನಾಯಿ ಅಂತತ,
ಏನ್ ತಿಳ್ಕೊತ ನಾಯಿ?
ನಾಲ್ಕು ಚೀಲ ಜ್ವಾಳ ಎತ್ತಿನ ಬಂಡಿ, ಎತ್ತಿನ ಬಂಡಿ ಮ್ಯಾಗ ಕೂತ ಮನುಷ್ಯನ ಎರಡು ಎತ್ತುಗಳನ್ನ ನಾನೇ ಎಳ್ಕೊಂಡು ಹೊಂಟಿನಿ ಹತ್ರ ನಾಯಿ.
ಆಹಾ, ನಾಯಿ ಕನಸಂಗ.
ನಾಯಿ ತಿಳ್ಕೊಂಡು ಹತ್ತತ್ತ, ನಾ ನಿತ್ಯಂದ್ರ ಗಾಡಿ ನಿಂದಿರ್ತದ ಹತ್ರ ನಾಯಿ
ಏನತ್ತ? ಹೌದ್, ಹಂಗ ತಿಳ್ಕೊತ್ ನಾಯಿ.
ತಿಳ್ಕೊಂಡ ಒಂದು ದಿನ ನಿಂತ್ರಿ ನಾಯಿ.
ಹೌದ್, ಎತ್ತ ಹೇಳಕತ್ತವ್ರ ಗಾಡಿ ಅದ್ಯಾಂಗ ನಿಂದಿರ್ತದ? ಎತ್
ಎತ್ತ ಎಳಕತ್ತೇವ್ ಗಾಡಿ ಹೋಗಂಗ ಹೊಂಟು.
ಹೌದಾ?
ಅವಾಗ ನಾಯಿಗೆ ನಾಚಿಗೆ ಬತ್ತತ್ತ, ಏ ನಾ ಎಳಕತ್ತಿಲ್ಲ, ಎಳಕತ್ತಾರ ಒಬ್ರು ಬ್ಯಾರೆ ಇದ್ದಂಗದ ತಿಳ್ಕೊಂಡು ಮತ್ತ
ಯಾಕ್ರಿಪ್ಪ? ಗಾಡಿ ಬಡ್ಡ್ಯಾಗ ನಾಯಿ ನಳ್ಳಿಗಿ. ಹೌದು.
ಓಡಾಕತ್ತ.
ಹಂಗ
ಹಂಗ ನೀನು ಈ ಸಂಸಾರ ನಾನೇ ಮಾಡಕತ್ತೀನಿ, ನನ್ನಿಂದ ನಡೀತದ,
ಹಾ ನಾ ಬಿಟ್ರೆ ನಿಂದಿರ್ತಾರ ಅಂತ ಏನ್ ತಿಳಿದಿವ್ರ್ಯಾ?
ನಾವು ನೀವೇ ತಿಳ್ಕೊಂಡೇವಲ್ಲ.
ಹೆಂಗಾಗ್ಯದ್ರಿಪ್ಪ?
ಈ ನಾವು ನೀವು ಮಾಡುವಂತ ಪ್ರಪಂಚ ಹೆಂಗಾಗ್ಯದಂದ್ರ ಎತ್ತಿನ ಗಾಡಿ ಬುಡಕ ನಾಯಿ ಓಡಕತ್ತಂಗ ಆಗ್ಯದ ಅಂದವ.
ನಿಮಿತ್ತ ಬಡದಾರ್ದನ್ರಿ ಒಟ್ಟ.
ಅದಕ್ಕೆ ಹೇಳ್ಯಾರು, ದೇವನ ಮನೆ ಇದು ಈ ಜಗವೆಲ್ಲ,
ಏನತ್ತ? ಬಾಡಿಗೆ ದಾರರು ಜೀವಿಗಳೆಲ್ಲ.
ಬಾಡಿಗೆ ದಾರರು ಜೀವಿಗಳೆಲ್ಲ.
ಸುಮ್ಮ ನಾಲ್ಕು ದಿನ ಬಾಡಿಗೆ
ನಾವು ನೀವೆಲ್ಲ ಈ ಭವ ಅನ್ನುವಂತ ಬಾಜನಕ ಬಂದು ನಾಲ್ಕು ದಿನ ಎಲ್ಲಾರ ಬಾಯಾಗ ಬ ಬೆಲ್ಲದಂಗ ಬಾಳ್ವೆ ಮಾಡಿ
ಬಂದು ಅವ ಕರೆದಾನ ಸುಮ್ಮನೆ ಎತ್ತು ಹೋಗೋದನ್ರಿ ಒಟ್ಟ.
ಅವ ಎಂದ ಕರಿತಾನ, ಅವ ಎದ್ದು ಹೋಗೈತಾನ, ನೀ ಬಿಡು ಮಗ ಯಾರು
ಸುಮ್ಮನೆ ಹಿಡಿದಾನ್ರಿ ಪ್ಲಾಟ.
ಮಗನ, ನೀ ಯಾನ ಒದ್ದಾಡಿದ್ರು ಬಿಡಂಗಿಲ್ಲ. ಮ್ಯಾಗಿನ ಮಾವು ಬಂದ ಅಂದ್ರ ಒಟ್ಟು ಹೇಳ್ಕೊಂಡು ಹೋಗ್ತಾನ.
ಇರ್ಲಿ ಇರ್ಲಿ.
ಅದಕ್ಕ ಇದು ಸಂಸಾರ ಗುರುನಾಮ ಸ್ಮರಣೆ ಮಾಡಿದ್ರೆ ಯಾಕದ ಪ್ರಪಂಚ ತಾನೇ ತಾನೇ ನಡೀತೈತಿ ಅನ್ನುವಂತ ಮಾತನ್ನ ಹೇಳಿ ಅದಕ್ಕ ಬಂಗಾರ
ಹೌದು ಮಾತನ್ನು ಹೇಳಿ ಮತ್ತು ಕಂಬಳಿ
ಎರಡು ವಿಷಯ ಅದಾವು. ಒಂದು ಉದಾಹರಣೆ ಕೊಟ್ಟ ಹಾಡ ಚಾಲು ಮಾಡ್ತಾ ಏನು ಕೇಳಿ.
ಮತ್ತ ಹಾಡ ಬಾಳ್ ಮಾತು ಹೇಳ್ಬೇಡ್ರಿ ನಾತಾರ.
ಇಲ್ಲ ಇಲ್ಲ, ಅವ್ರು ಏನ್ ಅಂದಿಲ್ಲ, ಆ ಕಡೆ ಮಾತಾಡಕತ್ತಾರ.
ಆ ಕಡೆ ಹೇಳ್ತಾರೆ.